ಸಮಾಧಿ ಬಗ್ಗೆ ಅಥವಾ ಸ್ವಾಮಿ ರಾಮಕೃಷ್ಣನ ಬಗ್ಗೆ ಗ್ಯಾಲ್ಶಿಯನ್ನರಿಗೆ ಸಂತ ಪಾಲ್ ಬರೆದ ಪತ್ರದಲ್ಲಿ ಹೇಳಿರುವಂತಹ "Let not I but Christ live in me", ಅಂದರೆ ನನ್ನದೆಂಬುದೇನಿಲ್ಲ, ಆದರೆ ಕ್ರಿಸ್ತನಿಹ ನನ್ನಲ್ಲಿ ಎಂಬುದು ತನ್ನ ಮೇಲೆ ಹಾಗೂ ತನ್ನ ಗುರುವಿನ ಮೇಲೆ ಸ್ವಾಮಿ ರಾಮಕೃಷ್ಣಾನಂದರು ಇಟ್ಟುಕೊಂಡಿದ್ದ ಭಾವವನ್ನು ಪರಿಪೂರ್ಣವಾಗಿ ವಿವರಿಸುತ್ತದೆ. ತಮ್ಮನ್ನು ತಾವು ಪೂರ್ಣವಾಗಿ ಇಲ್ಲವಾಗಿಸಿಕೊಂಡು ಶ್ರೀರಾಮಕೃಷ್ಣರಲ್ಲಿ ಮಾತ್ರವೇ ಅವರು ಬದುಕಿದ್ದರು. ಅಂದರೆ ಒಟ್ಟು ಆಧ್ಯಾತ್ಮಿಕತೆಯ ಸಾರ ಏನಂದ್ರೆ ನಾನು ಇಲ್ಲವಾಗಬೇಕು, ನಾನೇ ಇಲ್ಲ ನೀನೇ ಎಲ್ಲ ಅಂತ. ಅಂದರೆ ತಮ್ಮನ್ನು ತಾವು ಪೂರ್ಣವಾಗಿ ಇಲ್ಲವಾಗಿಸಿಕೊಂಡು ಯಾರೋ ಸ್ವಾಮಿ ರಾಮಕೃಷ್ಣಾನಂದರು ತಮ್ಮ ಎಲ್ಲವನ್ನೂ ಶ್ರೀರಾಮಕೃಷ್ಣರಿಗೆ ಅರ್ಪಿಸಿದ್ರು, ಶ್ರೀರಾಮಕೃಷ್ಣರಲ್ಲೇ ಒಂದಾಗಿದ್ರು ಅಂತ ಸೋದರ ದೇವಮಾತ ಬರೀತಾಳೆ. ಅಂದರೆ ತನ್ನ ಮೇಲೆ ಹಾಗೂ ತನ್ನ ಗುರುವಿನ ಮೇಲೆ ಸ್ವಾಮಿ ರಾಮಕೃಷ್ಣಾನಂದರು ಇಟ್ಟುಕೊಂಡಿದ್ದ ಭಾವವನ್ನು ಪರಿಪೂರ್ಣವಾಗಿ ವಿವರಿಸುತ್ತದೆ. ತಮ್ಮನ್ನು ತಾವು ಪೂರ್ಣವಾಗಿ ಇಲ್ಲವಾಗಿಸಿಕೊಂಡು ಶ್ರೀರಾಮಕೃಷ್ಣರಲ್ಲಿ ಮಾತ್ರವೇ ಅವರು ಬದುಕಿದ್ದರು ಅಂತ ನಾವು ಹೇಳ್ಬೋದು. ಇಷ್ಟು ಸ್ವಾಮಿ ರಾಮಕೃಷ್ಣಾನಂದರ ಬದುಕಿನ ವೃತ್ತಾಂತಗಳು ಅಂತ ಹೇಳ್ತಾ, ದಿವ್ಯತ್ರಯರು ಸ್ವಾಮಿ ರಾಮಕೃಷ್ಣಾನಂದರು ನಮ್ಮೆಲ್ಲರ ಮೇಲೆ ಭಕ್ತಿಯನ್ನ, ಶ್ರದ್ಧೆಯನ್ನ, ವ್ಯಾಕುಲತೆಯನ್ನು ಕೊಡಲಿ, ನಮ್ಮೆಲ್ಲರಿಗೂ ಭಕ್ತಿಯನ್ನು, ಶ್ರದ್ಧೆಯನ್ನು, ವ್ಯಾಕುಲತೆಯನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಈ ಸತ್ಸಂಗವನ್ನು
ವ್ಯಾಕುಲತೆ ಅಂದರೆ ಯಾವ್ದು?
ತಪನ, ದೇವ್ರ ಬಗ್ಗೆ ಬಹಳ ಪರಿತಪಿಸುವುದು.
ಸರಿ.